ಶ್ರೀ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವರ ಮಕರ ಸಂಕ್ರಮಣ ಹದಿನಾಲ್ಕು ರಂದು ಆರಂಭವಾಗಲಿದೆ. ಎಲ್ಲ ಭಕ್ತಾದಿಗಳು ಎಲ್ಲರೂ ಬರಬೇಕಂತ ನಾನು ಬಯಸುತ್ತೇನೆ.
ನಮ್ಮ ಅವಿಭಾಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಉತ್ಸವ ನೂರಾರು ವರ್ಷಗಳಿಂದಲೂ ಮಕರ ಸಂಕ್ರಮಣ ವಾರ್ಷಿಕ ಉತ್ಸವವು ಜನವರಿ ಹದಿನಾಲ್ಕರಂದೇ ಜರುಗುತ್ತದೆ. ಕೆಲವೊಮ್ಮೆ ಅಧಿಕ ಮಾಸಗಳು ಬಂದಾಗ ಒಂದೊಮ್ಮೆ ಹದಿನೈದರಂದು ಜರುಗುತ್ತದೆ. ಆದರೆ ಈ ವರ್ಷ ಜನವರಿ ಹದಿನಾಲ್ಕರಂದೇ ನಮ್ಮ ಮಾರಣಕಟ್ಟೆಯಲ್ಲಿ ಮಕರ ಸಂಕ್ರಮಣ ವಾರ್ಷಿಕ ಉತ್ಸವವು ಮಂಗಳವಾರ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗುತ್ತದೆ. ಈ ಒಂದು ಉತ್ಸವಕ್ಕೆ ಎಲ್ಲ ಊರ ಪರವೂರ ಭಕ್ತಾಭಿಮಾನಿಗಳನ್ನು ಈ ದೇವಸ್ಥಾನದ ವಾರ್ಷಿಕ ಉತ್ಸವಕ್ಕೆ ಆದರದಿಂದ ದೇವಸ್ಥಾನದ ಆಡಳಿತವು ಸ್ವಾಗತವನ್ನು ಬಯಸ್ತಾ ಇದೆ.
ಭಕ್ತಾದಿಗಳು.
ಶ್ರೀ ಕ್ಷೇತ್ರದ ವತಿಯಿಂದ ಈ ವರ್ಷ ಅನ್ನದಾನದ ಒಂದು ವ್ಯವಸ್ಥೆಯನ್ನು ದೇವಸ್ಥಾನವು ಎರಡು ಎಕರೆ ಐವತ್ತೊಂದು ಸೆಂಟ್ಸ್ ಜಾಗವನ್ನು ಖರೀದಿ ಮಾಡಿದಂತಹ ದೇವಸ್ಥಾನದ ಚಕ್ರ ಉಪನದಿ ಅಂದರೆ ಬ್ರಹ್ಮಕುಂಡ ನದಿಯ ಪಕ್ಕದಲ್ಲಿ ವಿಶಾಲವಾದಂತಹ ಒಂದು ಒಂದು ಭೋಜನದ ವ್ಯವಸ್ಥೆಗೆ ಒಂದು ಪಾಕಶಾಲೆಯನ್ನು ತಯಾರಿ ಮಾಡಿ ತಾತ್ಕಾಲಿಕ ಮಾಡಿ ಅಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಈ ವರ್ಷ ಅಲ್ಲಿಯೇ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲದೆ ಈ ವರ್ಷವೂ ಸಹ ನಮ್ಮ ನಾಗರತ್ನ ಸತೀಶ್ ಕೊಠಾರಿಯವರು ಕಳೆದ ಹನ್ನೊಂದು ವರ್ಷಗಳಿಂದ ಅವರು ಅನ್ನದಾನಕ್ಕೆ ಜಾತ್ರೆಗೆ ಸೇ ನೆರವನ್ನು ನೀಡ್ತಾಯಿದ್ರು. ಈ ವರ್ಷ ಅವ್ರದ್ದು ಆ ಅನ್ನದಾನದ ನೆರವಿನೊಂದಿಗೆ ಈ ವರ್ಷ ವಿಶೇಷ ಖಾದ್ಯ ಅಂದರೆ ಬಾಸುಮತಿ ರೈಸಿಂದ, ಸಾವಯವ ಬೆಲ್ಲ, ನಂದಿನಿ ತುಪ್ಪದಿಂದ ಆ ಒಂದು ಮಕರ ಸಂಕ್ರಾಂತಿಯ ದಿನದಂದು ಬೆಳಗಿನಿಂದ ರಾತ್ರಿ ಗೆಂಡ ತೊಳೆಯುವ ಎಲ್ಲರಿಗೂ ಸಹ ಈ ಒಂದು ಕೇಸರಿ ಬಾತ್, ರೈಸ್ ಕೇಸರಿ ಬಾತನ್ನು ಈ ವರ್ಷ ವಿಶೇಷ ಖಾದ್ಯವಾಗಿ ಇವತ್ತು ಅವರು ನೀಡ್ತಾ ಇದ್ದಾರೆ. ಇದೆಲ್ಲನ್ನ ಬಹುಶಃ ಅವರು ಈ ದೇವರನ್ನ ಮೇಲೆ ಇಟ್ಟಂತಹ ಪ್ರೀತಿ, ಆ ಅವರಿಗೆ ಅವರು ಮಾಡುವಂತಹ ಉದ್ಯಮ ವ್ಯವಹಾರದಲ್ಲಿ ಯಶಸ್ಸಿಗೆ ಅವರು ಬಹುಶಃ ಅದರಿಂದ ಪ್ರೇರಿತರಾಗಿ ಈ ವರ್ಷ ಸಹ ಈ ಒಂದು ಖಾದ್ಯವನ್ನು ನಮಗೆ ಇವತ್ತು ಬಂದಂಥ ಭಕ್ತಾದಿಗಳಿಗೆ ಉಣಬಡಿಸುತ್ತಿದ್ದಾರೆ. ಹಾಗೆ ಈ ಶ್ರೀ ಕ್ಷೇತ್ರದ ವತಿಯಿಂದ ಅನೇಕ ವಿಶೇಷ ಅಭಿವೃದ್ಧಿ ಕೆಲಸಗಳನ್ನು ಈಗ ಕೈಗೊಳ್ತಾ ಇದ್ದೇವೆ. ಖರೀದಿ ಮಾಡಿದ ಜಾಗದಲ್ಲಿ ಸುಸಜ್ಜಿತವಾದ ಒಂದು ವೈದ್ಯಕೀಯ ಅಂದರೆ ದಂತ ಆಸ್ಪತ್ರೆ ಹಾಗೂ ಇತರ ಒಂದು ಆರೋಗ್ಯ ಶುಶ್ರೂಷೆಗಾಗಿ ಒಂದು ಆಸ್ಪತ್ರೆ ಕಟ್ಟಡ ಈಗ ನಿರ್ಮಾಣದ ಹಂತದಲ್ಲಿದೆ. ಬಹುಶಃ ಇನ್ನು ಕೆಲವೇ ತಿಂಗಳಲ್ಲಿ ಅದು ನಮ್ಮ ಒಂದು ಆ, ಈ ನಾಗರಿಕರಿಗೆ ಅದರ ಸೌಲಭ್ಯವನ್ನು ಉಚಿತವಾಗಿ ನೀಡುವ ಒಂದು ಕಾ ಒಂದು ಕಲ್ಪನೆಯಲ್ಲಿ ಈ ಕಟ್ಟಡ ಕೆಲಸ ಮುಗಿಯುವ ಹಂತದಲ್ಲಿದೆ, ಅದನ್ನು ಮಾಡ್ತೇವೆ. ಅಲ್ಲದೆ ಬಹುಶಃ ಇನ್ನೊಬ್ಬ ಉದ್ಯಮಿ ಒಂದು ಉಚಿತವಾಗಿ ಒಂದು ಬೋರ್ವೆಲ್ಲನ್ನು ತೋಡಿ ಅದನ್ನು ಅಲ್ಲಿ ಒಂದು ನಾಲ್ಕು ಇಂಚು ನೀರು ಬಂದು ಒಂದು ಐದು ಎಚ್ ಪಿ ಮೋಟ್ರ್ ಹಾಕಿ ಎಲ್ಲ ಭಕ್ತಾದಿಗಳು ಬಂದಂಥ ಊಟಕ್ಕೆ, ಆಸ್ಪತ್ರೆಗೆ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಸಹ ಅವರು ನವೀನ್ ಹಿಜಾಳ್ ಅಂತ ಅವರು ಮಾಡಿಕೊಟ್ಟಿದ್ದಾರೆ. ಬಹುಶಃ ಅದಲ್ಲದೆ ನಾವು ಈಗ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಈ ದೇವಸ್ಥಾನದಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದರಿಂದ ಒಂದು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಸ್ನಾನಗೃಹ, ಒಂದು ಶೌಚಾಲಯವನ್ನು ನಾವು ಖರೀದಿ ಮಾಡಿದ ಜಾಗದಲ್ಲಿ ಈಗಾಗಲೇ ಅಂದಾಜು ಪತ್ರ ತಯಾರಿಸಿ ತಾಂತ್ರಿಕ ಅನುಮೋದನೆಯಾಗಿ ಈಗಾಗಲೇ ಆಡಳಿತಾತ್ಮಕ ಅನುಮೋದನೆಗೆ ಹೋಗಿದೆ. ಅದಲ್ಲದೆ ನಮ್ಮ ಕ್ಷೇತ್ರದಲ್ಲಿ ಮೂರು ದಶಾವತಾರ ಯಕ್ಷಗಾನ ಮೇಳಗಳಿದ್ದು ಬಹುಶಃ ಇದು ತಿರುಗಾಟಕ್ಕೆ ಅಲ್ಲದೆ ಮಳೆಗಾಲದಲ್ಲಿಯೂ ಸಹ ಅಲ್ಲಿ ಬಸ್ಸುಗಳನ್ನು ನಿಲ್ಲಿಸಿ ಬೇರೆ ಬೇರೆ ಆ ಒಂದು ತರಬೇತಿಯನ್ನು ಕೊಡಲಿಕ್ಕೆ ಅನು ಅನುಕೂಲವಾಗುವಂತೆ ತೊಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಯಕ್ಷಗಾನ ತರಬೇತಿ ಒಂದು ಕೊಠಡಿಯನ್ನು ಸಹ ಅದೇ ಜಾಗದಲ್ಲಿ ನಿರ್ಮಿಸಲಿಕ್ಕೆ ಈಗಾಗಲೇ ಸಹ ಅಂದಾಜು ಪತ್ರಿಕೆಯನ್ನು ತಯಾರಿಸಿ ಅದು ಸಹ ಈಗ ಒಂದು ತಾಂತ್ರಿಕ ಅನುಮೋದನೆಯೊಂದಿಗೆ ಅದು ಸಹ ಒಂದು ಆ ಅಭಿವೃದ್ಧಿ ಕೆಲಸ ಜರುಗಲಿಕ್ಕಿದೆ. ಹಾಗೆ ಖರೀದಿ ಮಾಡಿದ ಜಾಗದಲ್ಲಿ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಒಂದು ರಸ್ತೆಯನ್ನು ಈಗ ನಿರ್ಮಾಣ ಮಾಡ್ತಾ ಇದ್ದೀವಿ. ಬಹುಶಃ ಎಲ್ಲ ಖಾಸಗಿ ಜಾಗದವರು ಮುಂದೆ ಬಂದು ತಮ್ಮ ತಮ್ಮ ಪಟ್ಟ ಜಾಗವನ್ನು ದೇವಸ್ಥಾನದವರು ಕೊಟ್ಟಿದ್ದೇವೆ, ಅಲ್ಲಿ ದೇವಾಡಿಗರು ಕುಟುಂಬದವರು ಕೊಟ್ಟಿದ್ದಾರೆ, ಒಂದು ಅರ್ಚಕ ಕುಟುಂಬದವರು ಕೊಟ್ಟಿದ್ದಾರೆ. ಇವರೆಲ್ಲರ ಸಹಕಾರದಿಂದ ನಮ್ಮ ಮುಖ್ಯ ರಸ್ತೆಗೆ ಮಾರಣಕಟ್ಟೆ ಕೆರಾಡಿ ಮುಖ್ಯ ರಸ್ತೆಯಿಂದ ನಮ್ಮ ಚಿತ್ತೂರು ಪೆಟ್ರೋಲ್ ಬಂಕಿನಿಂದ ಬಾಡಿಬೇರಿ ಹೋಗುವಂಥ ರಸ್ತೆ ಅಂತ ಇದೆ, ಆ ರಸ್ತೆಗೆ ಸಂಪರ್ಕ ಮಾಡಿದ್ದೇವೆ. ಇದರಿಂದ ಏನಾಗಿದೆ ಅಂದರೆ ಜಾತ್ರೆ ದಿನ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಏಕಮುಖ ಸಂಚಾರಕ್ಕೆ ವ್ಯವಸ್ಥೆ ಆಗಿ ಯಾವುದೇ ರೀತಿಯ ಬಂದಂಥ ಭಕ್ತಾದಿಗಳಿಗೆ ಸುವ್ಯವಸ್ಥಿತವಾಗಿ ಸುಲಲಿತವಾಗಿ ಸಂಚಾರಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಒಂದು ನಾಲ್ಕು ಎಕರೆ ಜಾಗವನ್ನು ಖಾಸಗಿಯವರು ಈ ವರ್ಷ ಪಾರ್ಕಿಂಗ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ಪಂಚಾಯತ್ ಅವರ ಸಹಕಾರದೊಂದಿಗೆ ಒಂದು ಆರುನೂರಿಂದ ಏಳ್ನೂರು ವೆಹಿಕಲ್ಗಳನ್ನು ಏಕಕಾಲದಲ್ಲಿ ಅಲ್ಲಿ ಒಂದು ಪಾರ್ಕಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ಸಹ ಈ ವರ್ಷ ನಾವು ಒಂದು ಪಂಚಾಯತ್ ಹಾಗೂ ಊರವರ ಸಹಕಾರದಿಂದ ಇವತ್ತು ನಾವು ಅದನ್ನು ಕೈಗೊಳ್ತಾ ಇದ್ದೇವೆ. ಹಾಗೆ ದೇವಸ್ಥಾನವನ್ನು ಮುಂದಿನ ಒಂದು ವರ್ಷಗಳಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು, ಮತ್ತು ಬ್ರಹ್ಮಲಿಂಗೇಶ್ವರನ ಗುಡಿ, ಚಿಕ್ಕು ಗುಡಿ, ಶಂಕರಾಚಾರ್ಯ ಪೀಠಗಳು ಇದನ್ನು ಸಹ ಒಂದು ಜೀರ್ಣೋದ್ಧಾರ ಮಾಡಲಿಕ್ಕೆ ಈಗಾಗಲೇ ಅದು ಅಂದಾಜು ಪತ್ರಿಕೆ ತಯಾರಾಗಿ ಅದು ಸಹ ತಾಂತ್ರಿಕ ಅನುಮೋದನೆಯಾಗಿ ಆಡಳಿತಾತ್ಮಕ ಅನುಮೋದನೆಯ ಹಂತದಲ್ಲಿದೆ. ಮುಂದೆ ಅದು ಈ ಒಂದು ನಮ್ಮ ಈ ಕ್ಷೇತ್ರ ಒಂದು ಶಿಲಾಮಯವಾದಂಥ ಒಂದು ಒಂದು ದೇವಸ್ಥಾನ ಬೇರೆ ಕ್ಷೇತ್ರಗಳ ಹಾಗೆ ಇದನ್ನು ಮಾಡಲಿಕ್ಕೆ ನಾವು ಒಂದು ಸಂಕಲ್ಪ ಹಾಕಿ ಅದರಲ್ಲಿ ಬಜೆಟಲ್ಲಿ ಹಣವನ್ನು ಇಟ್ಕೊಂಡಿದ್ದೇವೆ. ಭಕ್ತರ ಹಾಗೂ ದೇವಸ್ಥಾನದ ಸಹಯೋಗದೊಂದಿಗೆ ಒಂದು ಈ ಕಾರ್ಯವನ್ನು ನಾವು ಮಾಡಲಿಕ್ಕೆ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಒಂದು ದೃಢ ನಿರ್ಧಾರವನ್ನು ತಕೊಂಡು ಅದು ಮುಂದುವರಿತಾ ಇದ್ದಾರೆ. ಹಾಗೆ ಪ್ರತಿ ವರ್ಷ ಮಕರ ಸಂಕ್ರಮಣದಿಂದ ರಾತ್ರಿ ಹತ್ತು ಗಂಟೆಯ ನಂತರ ಗೆಂಡ ಸೇವೆ ಜರುಗುತ್ತದೆ. ಬಹುಶಃ ಇದು ಹಿಂದಿನಿಂದ ಪ್ರತೀತಿ. ಮಹಿಳೆಯರು ತಮ್ಮ ಮಕ್ಕಳನ್ನು ಯಾವಾಗ ಹೆರಿಗೆ ಆಗದ ಮಕ್ಕಳಾದಾಗ ಅವರು ಇದೊಂದು ಹರಕೆಯನ್ನು, ಅದೊಂದು ಸ್ವಾಭಾವಿಕ ಹಾಗೂ ಅವರ ಅವರ ಇದು ಇರ್ತದೆ, ಒಂದು ಹರಕೆಯೂ ಇರ್ತದೆ. ಮಕ್ಕಳಾದ ನಂತರ ಈ ಒಂದು ನಮ್ಮ ಮಕ್ಕಳನ್ನು ನೆಗೆದುಕೊಂಡು ಅವ್ರನ್ನ ಎತ್ತಿಕೊಂಡು ಇಲ್ಲಿ ಒಂದು ನಾನು ಗೆಂಡ ತುಳಿತೇನೆ ಅಂತ ಒಂದು ಹರಕೆ. ಬಹುಶಃ ಇದು ಎಲ್ಲ ದಕ್ಷಿಣ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಕಡೆಗಳಿಂದಲೂ ಅದಕ್ಕೆ ಈ ಒಂದು ಗೆಂಡ ಸೇವೆಗೆ ಬರ್ತಾ ಇದ್ದಾರೆ. ಈಗ ಅವಿವಾಹಿತ ದಕ್ಷಿಣ ಕನ್ನಡ ಜಿಲ್ಲೆಗಳಿಂದಲೂ ಸಹ ಈ ಒಂದು ಗೆಂಡ ಸೇವೆಗೆ ಬರ್ತಾ ಇದ್ದಾರೆ. ಹಾಗೆ ನಮ್ಮದು ಈ ವರ್ಷದಲ್ಲಿ ಒಂದು ಸ್ವಲ್ಪ ತಿದ್ದುಪಡಿಗಳಾಗಿದೆ. ಅಂದರೆ ಗೆಂಡ ಸೇವೆ ಆದ ನಂತರ ಮರುದಿನ ಬೆಳಿಗ್ಗೆ ಏಳುವರೆ ನಂತರ ಬೇರೆ ಯಾವುದೇ ಸೇವೆಗಳು ಆಗುವುದಿಲ್ಲ. ಅಂದರೆ ದೇವರ ದರ್ಶನ ಆಗ್ತದೆ, ಅಲ್ಲಿ ವಾಕ್ತೀರ್ಮಾನ ಆಗ್ತದೆ. ಹಾಗೆ ಎಲ್ಲ ಒಂದು ಸಲ ದೇವರ ದರ್ಶನ ಮಾಡಿ ಪೂಜೆ ಮುಗಿದ ನಂತರ ಮತ್ತೆ ಅದು ನೈರ್ಮಲ್ಯ ಆಗಬೇಕಾದ್ದರಿಂದ ನಾವು ಈ ವರ್ಷದಿಂದ ಗೆಂಡ ಸೇವೆ ಆಗಿ ದೇವರ ಮೈದರ್ಶನ ಆಗಿ ಇಲ್ಲಿಯ ಒಂದು ಕಟ್ಟುಕಟ್ಟಡ ಮುಗಿದ ನಂತರ ಯಾವುದೇ ಹಣ್ಣು ಕಾಯಿ ಆಗಲಿ ಯಾವುದೇ ಸೇವೆ ಆಗುವುದಿಲ್ಲ. ಅದನ್ನು ಮರುದಿನ ಬೆಳಿಗ್ಗೆ ಪುನಃ ದೇವರಿಗೆ ಅಲಂಕಾರ ಮಾಡಿ ಆದ ನಂತರವೇ ಎಲ್ಲ ಸೇವೆಗಳು ಜರುಗುವುದು ಅಂತ ನಾವು ಈಗಾಗಲೇ ಆಡಳಿತ ಮಂಡಳಿ, ಅರ್ಚಕ ಕುಟುಂಬ ಎಲ್ಲ ನಮ್ಮ ತೀರ್ಮಾನ ಮಾಡಿಕೊಂಡಿದ್ದಾರೆ. ಸೊ ಅದಕ್ಕೂ ಸಹ ಭಕ್ತಾದಿಗಳು ಸಹಕರಿಸಬೇಕು ಅಂತ ಭಕ್ತಾದಿ ಎಲ್ಲ ಭಕ್ತಾಭಿಮಾನಿಗಳು ಈ ಒಂದು ಮಕರ ಸಂಕ್ರಮಣ ಉತ್ಸವಕ್ಕೆ ಆಗಮಿಸಿ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ದೇವಸ್ಥಾನದ ಆಡಳಿತ ಪರವಾಗಿ ನಾನು ಕೋರ್ತಾ ಇದ್ದೇನೆ.